ಶುಭ ಮಾತ್ರ ಬೇಗ ಸಿಗುವಂತಾಗಬೇಕು. ಇದೆಲ್ಲ ಸಹ ಸರಿಯಾದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಆಗಬೇಕು ಅಂತ ಬಹಳಷ್ಟು ಜನಕ್ಕಾಗಲೇ ಗ್ರಹಣ, ಯಾಕೆಂದ್ರೆ ಎರಡೆರಡು ಗ್ರಹಣ ಈ ಹಿಂದೆಯೂ ಸಹ
ಚಂದ್ರಗ್ರಹಣ ಆಯಿತು, ಈಗ ಸೂರ್ಯಗ್ರಹಣ. ಅಂದ್ರೆ 15 ದಿನಗಳ ಅಂತರದಲ್ಲಿ ಎರಡೆರಡು ಗ್ರಹಣಗಳು ಅಂದಾಗ ಮನುಕುಲಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಎಫೆಕ್ಟ್ ಇದ್ದೇ ಇರುತ್ತೆ ಭೂಮಿಯ ಮೇಲೆ, ಪ್ರತಿಯೊಬ್ಬ ಮನುಷ್ಯರ ಮೇಲೆ. ಅದು ನಮಗಿಲ್ಲಿ ಕಾಣಿಸ್ತಾ ಇಲ್ಲ ಅನ್ನುವ ಕಾರಣಕ್ಕೆ ಏನು ಎಫೆಕ್ಟೇ ಆಗೋದಿಲ್ಲ ಅನ್ನುವಂಥದ್ದಿಲ್ಲ. ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಎಫೆಕ್ಟ್ ಇರ್ತದೆ. ಸೊ ಈ ಗ್ರಹಣ ಶಾಂತಿ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ನಿಮ್ಮೆಲ್ಲರದ್ದು ಹೆಸರು ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತೀರೋ ನಿಮ್ಮ ಹೆಸರಲ್ಲಿ ನಾನೇ ಸಂಕಲ್ಪ ಮಾಡ್ತೇನೆ. 10:30 ಮೇಲೆ ಖಂಡಿತವಾಗಿ ನಿಮ್ದೆಲ್ಲ ಸಹ ಹೋಮಗಳನ್ನು Live ನೋಡ್ತೀರಾ ನೀವು. ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ಶುರುವಾದ್ರೆ 10:30ರಿಂದ ಹೋಮಗಳೇ Live ಶುರುವಾಗ್ಬಿಡುತ್ತೆ. ಮಹಾಸೂರ್ಯಗ್ರಹಣ ಶಾಂತಿ ಹೋಮ ಇರುತ್ತೆ, ಸ್ವಯಂವರ ಪಾರ್ವತಿ ಹೋಮ ಇರುತ್ತೆ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಇದೆಲ್ಲ ಅಲ್ಲದೆ ವಿಶೇಷವಾಗಿ ಮಹಾಚಂಡಿಕಾ ಯಾಗ ಇರುತ್ತೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಆ ಮಹಾಚಂಡಿಕಾ ಯಾಗ ಇರುತ್ತೆ. ನಮ್ಮ ಚಂಡಿಕಾ ಸಪ್ತಶತಿ 700 ಶ್ಲೋಕಗಳ ಆ ಚಂಡಿಕಾ ಪಾರಾಯಣವನ್ನ ಶ್ಲೋಕಗಳಿಂದ ಆ ಹೋಮವನ್ನ ವಿಶೇಷ ಪಾಯಸ ದ್ರವ್ಯದಲ್ಲಿ ಆ ಹೋಮವನ್ನ ಮಾಡತಕ್ಕಂಥದ್ದನ್ನ ಸಂಪೂರ್ಣ ಮಹಾಚಂಡಿಕಾ ಯಾಗವನ್ನ ನೀವು Live ನೋಡಲಿದ್ದೀರಿ. ನಾವು ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಸಹ Live ಇಡಲಿದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಆಮೇಲೆ ಮಾಣಿಕ್ಯ ರತ್ನ, ಆಮೇಲೆ ವಿಶೇಷವಾಗಿ ಒಂದು ದಾನ ಮಾಡಲಿಕ್ಕೆ ಸೂರ್ಯ ಬಿಂಬ, ಇದೆಲ್ಲದನ್ನೂ ಸಹ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಆದಷ್ಟು ಬೇಗವನ್ನು ಕಳಿಸ್ಕೊಡ್ತೇವೆ ಅದನ್ನ. ನಾಳೆ ದಿವಸ ಹೋಮ ಅಂದಾಗ ಏನಾಗುತ್ತೆ, ಚಂಡಿಕಾಯಾಗ ಬಹಳ ದೊಡ್ಡದಾಗಿರುತ್ತೆ. ಆದ್ರಿಂದ ಮರುದಿನ ಬೆಳಗ್ಗೆ ಅಷ್ಟರಲ್ಲಿ ನಮ್ಗೆ ಭಸ್ಮ ತೆಗಿಲಿಕ್ಕೆ ಹತ್ರ ಹೋಗ್ಲಿಕ್ಕೂ ಆಗುದಿಲ್ಲ ಹೋಮಕುಂಡಕ್ಕೆ. ಸೊ ಆದ್ರಿಂದ ಒಂದು ದಿನ ಒಂದ್ ಸ್ವಲ್ಪ ಅದು ಶಾಂತ ಆಗ್ಬಿಟ್ರೆ ಅದನ್ನ ತೆಗೆದು ಪ್ಯಾಕ್ ಮಾಡಿ ಭಸ್ಮನ ಕಳಿಸ್ಬೋದು. ಸೊ ನಾವು ಯಾವಾಗ್ಲೂ ಸಹ ನಿಮ್ಮ ಹೆಸರಿನಲ್ಲಿ ಯಾವ ಹೋಮ ಮಾಡ್ತೇವೋ ಅದೇ ಹೋಮದ ಭಸ್ಮವನ್ನೇ ನಿಮಗೆ ಕಳಿಸ್ಕೊಡುವಂಥದ್ದು ನಮ್ಮ ಸತತವಾದಂತಹ ನಮ್ಮ ರೂಲ್, ಅದು ನಮ್ಮ ವಾಡಿಕೆ. ಸೊ ಅದನ್ನ ಬ್ರೇಕ್ ಮಾಡಲ್ಲ. ಸೊ ನಿಮ್ಮ ಹೆಸರಲ್ಲಿ ಯಾವ್ದು ಸಂಕಲ್ಪ ಮಾಡ್ತೇವೋ, ಯಾವ್ದು ಹೋಮ ಆಗುತ್ತೋ ಅದನ್ನೇ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ಆದ್ರಿಂದಾಗಿ ಅದೇ ರೀತಿಯಲ್ಲಿ ನಿಮಗೆ ನಾವು ಆ ಪ್ರಸಾದವನ್ನ, ಅದೇ ಹೋಮದ ಭಸ್ಮ ನಿಮಗೆ ಕಳಿಸ್ಕೊಡ್ಬೇಕಾದ್ರಿಂದ ಅದು ಅಗ್ನಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಇರೋದ್ರಿಂದ ಅಗ್ನಿ ಶಾಂತವಾಗ್ಲಿಕ್ಕೆ ಒಂದು ದಿನ ಬೇಕಾಗ್ತದೆ. ಆದ್ರೂ ಸಹ ನಾವು ಪ್ರಯತ್ನ ಮಾಡ್ತೇವೆ. ನಾಳೆ ಹೋಮ, ನಾಡಿದ್ದ ಸಾಧ್ಯವಾದ್ರೆ ಅಗ್ನಿ ಶಾಂತವಾದ್ರೆ, ಭಸ್ಮ ತೆಗಿಲಿಕ್ಕೆ ಅನುಕೂಲವಾದ್ರೆ ಕಳಿಸ್ತೇವೆ. ಇಲ್ಲಾಂದ್ರೆ ಒಂದು ದಿನ ಆದ್ಮೇಲೆ ಅಗ್ನಿ ಸ್ವಲ್ಪ ಶಾಂತ ಆದ ಮೇಲೆ ನಾವು ಅದರಿಂದ ಪ್ರಸಾದವನ್ನ ಭಸ್ಮವನ್ನು ಕಳಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ತೇವೆ. ಸೊ ಅದರಿಂದ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಯಾವುದೇ ವಿಚಾರ ಡೌಟ್ಗಳಿದ್ರು ಸಹ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋದು ಅತ್ಯಂತ ಸೂಕ್ತವಾದಂತಹ ವಿಧಾನ. ಏನು ಇಲ್ಲ, ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಿಮ್ಮ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಗೊತ್ತಿದ್ರೆ ನಿಮ್ಮ ರಾಶಿ, ಏನೋ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹೆಸರು ನಿಮ್ಮ ವಿಳಾಸ ವಾಟ್ಸಪ್ ಮಾಡಿ. ನಾಳೆ ಪೂಜಾ ಸಂಕಲ್ಪ ಸೇವೆ ನಮ್ಮ ಹೆಸರು ಸೇರಿಸ್ಕೊಳ್ಳಿ ಅಂತ ಒಂದು ವಾಟ್ಸಪ್ ಮಾಡಿ, ನಿಮಗೆ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ. ಆ ಡೀಟೇಲ್ಸ್ ಪ್ರಕಾರವಾಗಿ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಶೇರ್ ಮಾಡಿಬಿಟ್ರೆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಸೇರಿಸಿಕೊಳ್ಳಲಾಗಿದೆ ಅಂತ ಒಂದು ಮೆಸೇಜ್ ಅನ್ನ ನಂತರದಲ್ಲಿ ನಿಮಗೆ ಹೆಸರು ಬರ್ಕೊಂಡ್ಮೇಲೆ ಹಾಕ್ತಾರೆ. ತಾಳ್ಮೆಯಿಂದ ಇರಿ, ನಾಳೆ ಬೆಳಗ್ಗೆ 10:30ಗೆ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ನೀವು ವಾಟ್ಸಪ್ ಮಾಡ್ಲಿಕ್ಕೆ ಮಾತ್ರ ದಯವಿಟ್ಟು ಮರಿಬೇಡಿ. ಪ್ರತಿಯೊಬ್ಬರು ದಯವಿಟ್ಟು ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಮಹಾಚಂಡಿಕಾ ಯಾಗವನ್ನ ನಾವು ಪ್ರತಿ ಬಾರಿ ನವರಾತ್ರಿಯ ಆರಂಭ ಕಾಲದಲ್ಲಿಯೇ ಮಹಾಚಂಡಿಕಾ ಯಾಗವನ್ನು ಮಾಡ್ತೇವೆ ನಾವು. ಸೊ ಆದ್ರಿಂದ ಇಂಥ ಒಂದು ಅದ್ಭುತವಾದಂತಹ ನವಗ್ರಹನು ಮಹಾಚಂಡಿಕಾ ಯಾಗವನ್ನು ವರ್ಷಕ್ಕೆ ಒಮ್ಮೆ ಒಂದೇ ಸಲ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಕ್ಕಂಥದ್ದು. ಸೊ ಈಗ ನಾವು ಚಂಡಿಕಾ ಯಾಗವನ್ನ ಮಿಸ್ ಮಾಡ್ಕೊಂಡ್ರೆ ನೀವು ಅಂದ್ರೆ ಮತ್ತೆ ನೆಕ್ಸ್ಟ್ ಇಯರ್ಗೆ ಹೋಗ್ತದೆ ಅದು. ಸೊ ಆದ್ರಿಂದ ಪ್ರತಿಯೊಬ್ಬರು ಸಹ ಬಹಳ ಆಸೆ ಇರ್ತದೆ ಎಲ್ಲರಿಗೂ ಚಂಡಿಕಾ ಹೋಮ ಮಾಡಿಸ್ಬೇಕು ಅಂತ. ನಾಳೆಯ ದಿವಸ ಗ್ರಹಣ, ಮಹಾಸೂರ್ಯಗ್ರಹಣ, ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣದಂದು ಮಹಾಚಂಡಿಕಾ ಯಾಗ ಅಂದ್ರೆ ಆ ಕಾಂಬಿನೇಷನ್ನೇ ಬಹಳ ಅದ್ಭುತವಾದಂತಹ ಕಾಂಬಿನೇಷನ್ ಅದು. ಸೊ ಅದರಿಂದ ದಯವಿಟ್ಟು ನೀವೆಲ್ಲರೂ ಸಹ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ 6361335497 ಈ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲರೂ ಸಹ. ನಾಳೆ ಬೆಳಗ್ಗೆ ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣ. ಈ ಮಹಾಸೂರ್ಯಗ್ರಹಣ ಈ ವರ್ಷದ ಅಂದ್ರೆ 2024ನೇ ಇಸ್ವಿಯ ಕೊನೆಯ ಗ್ರಹಣ, ಕೊನೆಯ ಮಹಾಸೂರ್ಯಗ್ರಹಣ ಇದು. ಅದರಿಂದ ಈ ಒಂದು ಮಹಾಸೂರ್ಯಗ್ರಹಣದ ವಿಶೇಷ ದುಷ್ಪ್ರಭಾವಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಶುಭ ಫಲಗಳೇ ಸಿಗುವಂತೆ ಆ ಭಗವತಿಯ ಅನುಗ್ರಹವಾಗಬೇಕು ಅನ್ನುವಂತಹ ದೃಷ್ಟಿಕೋನ. ಹಾಗೂ ವಿಶೇಷವಾಗಿ ಮಹಾಚಂಡಿಕಾ ಯಾಗ ಪ್ರತಿ ವರ್ಷದಂತೆ ನಮ್ಮ ಯಾಗಶಾಲೆಯಲ್ಲಿ ಈ ವರ್ಷವೂ ಸಹ ಮಹಾಚಂಡಿಕಾ ಯಾಗವನ್ನ ಮಾಡ್ತಾ ಇರತಕ್ಕಂಥದ್ದು. ಈ ಮಹಾಚಂಡಿಕಾ ಯಾಗ ಸೂರ್ಯಗ್ರಹಣ ಶಾಂತಿ ಹೋಮ, ಮಹಾಚಂಡಿಕಾ ಯಾಗ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ಇದೆಲ್ಲದೂ ಸಹ ನಾಳೆ ಬೆಳಗ್ಗೆ ನಮ್ಮ ಯಾಗಶಾಲೆ ನಡೆಯುತ್ತಾ ಇದೆ. ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾಳೆಯ ಈ ಎಲ್ಲ ಪೂಜೆಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದೂ ಸಹ ವಾಟ್ಸಪ್ ಮಾಡ್ಕೊಳ್ಬಹುದು. ಇಡೀ ಹೋಮಗಳು, ಎಲ್ಲ ಹೋಮಗಳು ಮಹಾಚಂಡಿಕಾ ಯಾಗ ಫುಲ್ Live ಇರುತ್ತೆ. ನಾಳೆ ಬೆಳಗ್ಗೆ 10:30ರಿಂದ ಹೋಮ ಶುರುವಾದ್ರೆ ಮಧ್ಯಾಹ್ನ ತನಕ ಕಂಟಿನ್ಯೂಸ್ ನಿಮಗೆ ಹೋಮ Live ಇರುತ್ತೆ ಹೋಮ. ಅದೇ ತರ ಮುಂದೆ ಬೆಳಗ್ಗೆ, ಅದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ ನಿಮಗೆ 6ರಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ನಾನೇ ಖುದ್ದು ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ, Live ಅಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ, ನೀವೆಲ್ಲರೂ ಸಹ ನೋಡ್ಕೊಳ್ಬಹುದಾಗಿತ್ತೆ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸಹ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಗೆ ಈ ಮಹಾಚಂಡಿಕಾ ಯಾಗದಲ್ಲಿ ಸಂಕಲ್ಪ ಸೇವೆಗೆ ಕೊಡುವಂತಹ ಪ್ರತಿಯೊಬ್ಬರಿಗೂ ಸಹ ನಾವು ವಿಶೇಷವಾಗಿ ಒಂದು ಒರಿಜಿನಲ್ ಪರಿಶುದ್ಧವಾದಂತಹ ಮಾಣಿಕ್ಯ ರತ್ನದ ಉಂಗುರವನ್ನ ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಆಮೇಲೆ ದಾನ ಮಾಡ್ಲಿಕ್ಕೆ ಒಂದು ಸೂರ್ಯಬಿಂಬವನ್ನು ಸಹ ಕೊಡ್ತೇವೆ ಸೂರ್ಯಗ್ರಹಣದ ಒಂದು ದೋಷ ಪರಿಹಾರಕ್ಕೆ. ಅದನ್ನ ನೀವು ಇದೆಲ್ಲ ಸ್ಪೀಡ್ ಪೋಸ್ಟಲ್ಲಿ ಬರುತ್ತೆ ನಿಮಗೆ. ಮಹಾಚಂಡಿಕಾ ಯಾಗ ಅಂದಾಗ ಭಸ್ಮ ಸ್ವಲ್ಪ ಆರ್ಲಿಕ್ಕೆ ಒಂದೆರಡು ದಿನ ಬೇಕು. ಸೊ ಒಂದು ದಿನ ಬಿಟ್ಟು, ಅಂದ್ರೆ ಇವತ್ತು ನಾಳೆ ಹೋಮ ಅಂದ್ರೆ ನಾಡಿದ್ದು ಬಿಟ್ಟು ಆಚೆ ನಾಡಿದ್ದು ನಿಮಗೆಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವಂತಹ ವ್ಯವಸ್ಥೆ ಮಾಡ್ತೇವೆ. ಭಸ್ಮಾದಿಗಳನ್ನೆಲ್ಲ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಈಗ ಯಾಕೆಂದ್ರೆ ಚಂಡಿಕಾ ಹೋಮ ಬಹಳ ದೊಡ್ಡದಾಗಿರುತ್ತೆ, ಆದ್ರಿಂದ ಆ ಅಗ್ನಿ ತುಂಬಾ ದೊಡ್ಡದಾಗಿ ಉರಿತಾ ಇರುತ್ತೆ ಜೋರಾಗಿ. ಸೊ ನಾವು ಅದನ್ನ ಭಸ್ಮ ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಿಧಾನವಾಗಿ ನಾವು ನಾಳೆ ಹೋಮ ಅಂದ್ರೆ ನಾಡಿದ್ದು ಅದೆಲ್ಲ ಭಸ್ಮ ತೆಗೆದು ಆಚೆ ನಾಡಿದ್ದೇ ಪ್ರಸಾದವನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಗೆ ಮಹಾಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಿರೋದು ನಾಳೆ ರಾತ್ರಿ. ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಆಚರಣೆಗಿಲ್ಲ, ಆದ್ರೆ ಫಲ ಖಂಡಿತವಾಗಿ ಇರುತ್ತದೆ ದ್ವಾದಶ ರಾಶಿಗಳಿಗೂ ಸಹ. ಮೇಷರಾಶಿಯವರಿಗೆ ಶುಭ ಫಲ, ವೃಷಭ ರಾಶಿಯವರಿಗೆ ಮಿಶ್ರ ಫಲ, ಮಿಥುನ ರಾಶಿಯವರಿಗೆ ಅಶುಭ ಫಲ, ಕರ್ಕಾಟಕ ರಾಶಿಯವರಿಗೆ ಶುಭ ಫಲ, ಸಿಂಹ ರಾಶಿಯವರಿಗೆ ಮಿಶ್ರ ಫಲ, ಕನ್ಯಾ ರಾಶಿಯವರಿಗೆ ಅಶುಭ ಫಲ, ತುಲಾ ರಾಶಿಯವರಿಗೆ ಅಶುಭ ಫಲ, ವೃಶ್ಚಿಕ ರಾಶಿಯವರಿಗೆ ಶುಭ ಫಲ, ಆಮೇಲೆ ಧನುರಾಶಿಯವರಿಗೆ ಶುಭ ಫಲ, ಮಕರ ರಾಶಿಯವರಿಗೆ ಮಿಶ್ರ ಫಲ, ಕುಂಭ ರಾಶಿಯವರಿಗೆ ಹಾಗೂ ಕುಂಭರಾಶಿಯವರಿಗೆ ಅಶುಭ ಫಲ, ಮೀನರಾಶಿಯವರಿಗೆ ಮಿಶ್ರ ಫಲ. ಹೀಗೆ ದ್ವಾದಶ ರಾಶಿಯವರಿಗೂ ಸಹ ನಾಳೆಯ ಒಂದು ಗ್ರಹಣದ ಫಲಾಫಲಗಳು ಇದ್ದೇ ಇರುತ್ತೆ. ಅಶುಭ ಫಲ ಇರೋರಿಗೆ ಶುಭ ಫಲ ಬೇಗ ಸಿಗುವಂತಾಗಬೇಕು, ಶುಭ ಫಲ ಇರುವವರಿಗೆ ಆ ಶುಭ ಫಲ ನಿರ್ವಿಘ್ನವಾಗಿ ಸಿಗುವಂಗಾಗಬೇಕು. ಅದೇ ರೀತಿಯಲ್ಲಿ ಮಿಶ್ರ ಫಲ ಇರುವವರಿಗೆ ಅಶುಭ ನಿವಾರಣೆಯಾಗಿ ಶುಭ ಮಾತ್ರ ಬೇಗ ಸಿಗುವಂತಾಗಬೇಕು. ಇದೆಲ್ಲ ಸಹ ಸರಿಯಾದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಆಗಬೇಕು ಅಂತ ಬಹಳಷ್ಟು ಜನಕ್ಕಾಗಲೇ ಗ್ರಹಣ, ಯಾಕೆಂದ್ರೆ ಎರಡೆರಡು ಗ್ರಹಣ, ಈ ಹಿಂದೆಯೂ ಸಹ ಚಂದ್ರಗ್ರಹಣ ಆಯಿತು, ಈಗ ಸೂರ್ಯಗ್ರಹಣ. ಅಂದ್ರೆ 15 ದಿನಗಳ ಅಂತರದಲ್ಲಿ ಎರಡೆರಡು ಗ್ರಹಣಗಳು ಅಂದಾಗ ಮನುಕುಲಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಎಫೆಕ್ಟ್ ಇದ್ದೇ ಇರುತ್ತೆ ಭೂಮಿಯ ಮೇಲೆ, ಪ್ರತಿಯೊಬ್ಬ ಮನುಷ್ಯರ ಮೇಲೆ. ಅದು ನಮಗಿಲ್ಲಿ ಕಾಣಿಸ್ತಾ ಇಲ್ಲ ಅನ್ನುವ ಕಾರಣಕ್ಕೆ ಏನು ಎಫೆಕ್ಟೇ ಆಗೋದಿಲ್ಲ ಅನ್ನುವಂಥದ್ದಿಲ್ಲ. ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಎಫೆಕ್ಟ್ ಇರ್ತದೆ. ಸೊ ಈ ಗ್ರಹಣ ಶಾಂತಿ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ನಿಮ್ಮೆಲ್ಲರದ್ದು ಹೆಸರು ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತೀರೋ ನಿಮ್ಮ ಹೆಸರೆಲ್ಲ ನಾನೇ ಸಂಕಲ್ಪ ಮಾಡ್ತೇನೆ. 10:30 ಮೇಲೆ ಖಂಡಿತವಾಗಿ ನಿಮ್ದೆಲ್ಲ ಸಹ ಹೋಮಗಳನ್ನು Live ನೋಡ್ತೀರಾ ನೀವು. ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ಶುರುವಾದ್ರೆ 10:30ರಿಂದ ಹೋಮಗಳೇ Live ಶುರುವಾಗ್ಬಿಡುತ್ತೆ. ಮಹಾಸೂರ್ಯಗ್ರಹಣ ಶಾಂತಿ ಹೋಮ ಇರುತ್ತೆ, ಸ್ವಯಂವರ ಪಾರ್ವತಿ ಹೋಮ ಇರುತ್ತೆ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಇದೆಲ್ಲ ಅಲ್ಲದೆ ವಿಶೇಷವಾಗಿ ಮಹಾಚಂಡಿಕಾ ಯಾಗ ಇರುತ್ತೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಆ ಮಹಾಚಂಡಿಕಾ ಯಾಗ ಇರುತ್ತೆ.
ನಮ್ಮ ಚಂಡಿಕಾ ಸಪ್ತಶತಿ 700 ಶ್ಲೋಕಗಳ ಆ ಚಂಡಿಕಾ ಪಾರಾಯಣವನ್ನ ಶ್ಲೋಕಗಳಿಂದ ಹೋಮವನ್ನ ವಿಶೇಷ ಪಾಯಸ ದ್ರವ್ಯದಲ್ಲಿ ಆ ಹೋಮವನ್ನ ಮಾಡತಕ್ಕಂಥದ್ದನ್ನ ಸಂಪೂರ್ಣ ಮಹಾಚಂಡಿಕಾ ಯಾಗವನ್ನ ನೀವು Live ನೋಡಲಿದ್ದೀರಿ. ನಾವು ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಸಹ Live ಇಡಲಿದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಆಮೇಲೆ ಮಾಣಿಕ್ಯ ರತ್ನ, ಆಮೇಲೆ ವಿಶೇಷವಾಗಿ ಒಂದು ದಾನ ಮಾಡಲಿಕ್ಕೆ ಸೂರ್ಯ ಬಿಂಬ, ಇದೆಲ್ಲದನ್ನೂ ಸಹ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ, ಆದಷ್ಟು ಬೇಗವನ್ನು ಕಳಿಸ್ಕೊಡ್ತೇವೆ ಅದನ್ನ. ನಾಳೆ ದಿವಸ ಹೋಮ ಅಂದಾಗ ಏನಾಗುತ್ತೆ, ಚಂಡಿಕಾಯಾಗ ಬಹಳ ದೊಡ್ಡದಾಗಿರುತ್ತೆ. ಆದ್ರಿಂದ ಮರುದಿನ ಬೆಳಗ್ಗೆ ಅಷ್ಟರಲ್ಲಿ ನಮ್ಗೆ ಭಸ್ಮ ತೆಗಿಲಿಕ್ಕೆ ಹತ್ರ ಹೋಗ್ಲಿಕ್ಕೂ ಆಗುದಿಲ್ಲ ಹೋಮಕುಂಡಕ್ಕೆ. ಸೊ ಆದ್ರಿಂದ ಒಂದು ದಿನ ಒಂದ್ ಸ್ವಲ್ಪ ಅದು ಶಾಂತ ಆಗ್ಬಿಟ್ರೆ ಅದನ್ನ ತೆಗೆದು ಪ್ಯಾಕ್ ಮಾಡಿ ಭಸ್ಮನ ಕಳಿಸ್ಬೋದು. ಸೊ ನಾವು ಯಾವಾಗ್ಲೂ ಸಹ ನಿಮ್ಮ ಹೆಸರಿನಲ್ಲಿ ಯಾವ ಹೋಮ ಮಾಡ್ತೇವೋ ಅದೇ ಹೋಮದ ಭಸ್ಮವನ್ನೇ ನಿಮಗೆ ಕಳಿಸ್ಕೊಡುವಂಥದ್ದು ನಮ್ಮ ಸತತವಾದಂತಹ ನಮ್ಮ ರೂಲ್, ಅದು ನಮ್ಮ ವಾಡಿಕೆ. ಸೊ ಅದನ್ನ ಬ್ರೇಕ್ ಮಾಡಲ್ಲ. ಸೊ ನಿಮ್ಮ ಹೆಸರಲ್ಲಿ ಯಾವ್ದು ಸಂಕಲ್ಪ ಮಾಡ್ತೇವೋ, ಯಾವ್ದು ಹೋಮ ಆಗುತ್ತೋ ಅದನ್ನೇ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ಆದ್ರಿಂದಾಗಿ ಅದೇ ರೀತಿಯಲ್ಲಿ ನಿಮಗೆ ನಾವು ಆ ಪ್ರಸಾದವನ್ನ, ಅದೇ ಹೋಮದ ಭಸ್ಮ ನಿಮಗೆ ಕಳಿಸ್ಕೊಡ್ಬೇಕಾದ್ರಿಂದ ಅದು ಅಗ್ನಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಇರೋದ್ರಿಂದ ಅಗ್ನಿ ಶಾಂತವಾಗ್ಲಿಕ್ಕೆ ಒಂದು ದಿನ ಬೇಕಾಗ್ತದೆ. ಆದ್ರೂ ಸಹ ನಾವು ಪ್ರಯತ್ನ ಮಾಡ್ತೇವೆ. ನಾಳೆ ಹೋಮ, ನಾಡಿದ್ದ ಸಾಧ್ಯವಾದ್ರೆ ಅಗ್ನಿ ಶಾಂತವಾದ್ರೆ ಭಸ್ಮ ತೆಗಿಲಿಕ್ಕೆ ಅನುಕೂಲವಾದ್ರೆ ಕಳಿಸ್ತೇವೆ, ಇಲ್ಲಾಂದ್ರೆ ಒಂದು ದಿನ ಆದ್ಮೇಲೆ ಅಗ್ನಿ ಸ್ವಲ್ಪ ಶಾಂತ ಆದ ಮೇಲೆ ನಾವು ಅದರಿಂದ ಪ್ರಸಾದವನ್ನ ಭಸ್ಮವನ್ನು ಕಳಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ತೇವೆ. ಸೊ ಅದರಿಂದ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಯಾವುದೇ ವಿಚಾರ ಡೌಟ್ಗಳಿದ್ರು ಸಹ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋದು ಅತ್ಯಂತ ಸೂಕ್ತವಾದಂತಹ ವಿಧಾನ. ಏನು ಇಲ್ಲ, ನಿಮ್ಮ ಹೆಸರು, ನಿಮ್ಮ ಗೋತ್ರ ಗೊತ್ತಿದ್ರೆ ಗೋತ್ರ, ನಿಮ್ಮ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಗೊತ್ತಿದ್ರೆ ನಿಮ್ಮ ರಾಶಿ, ಏನೋ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹೆಸರು, ನಿಮ್ಮ ವಿಳಾಸ ವಾಟ್ಸಪ್ ಮಾಡಿ. ನಾಳೆಯ ಪೂಜಾ ಸಂಕಲ್ಪ ಸೇವೆ ನಮ್ಮ ಹೆಸರು ಸೇರಿಸ್ಕೊಳ್ಳಿ ಅಂತ ಒಂದು ವಾಟ್ಸಪ್ ಮಾಡಿ, ನಿಮಗೆ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ. ಆ ಡೀಟೇಲ್ಸ್ ಪ್ರಕಾರವಾಗಿ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಶೇರ್ ಮಾಡಿಬಿಟ್ರೆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಸೇರಿಸಿಕೊಳ್ಳಲಾಗಿದೆ ಅಂತ ಒಂದು ಮೆಸೇಜ್ ಅನ್ನ ನಂತರದಲ್ಲಿ ನಿಮಗೆ ಹೆಸರು ಬರ್ಕೊಂಡ್ಮೇಲೆ ಹಾಕ್ತಾರೆ. ತಾಳ್ಮೆಯಿಂದ ಇರಿ, ನಾಳೆ ಬೆಳಗ್ಗೆ 10:30ಗೆ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಸೊ ಆದ್ರಿಂದ ಪ್ರತಿಯೊಬ್ಬರು ನೀವು ವಾಟ್ಸಪ್ ಮಾಡ್ಲಿಕ್ಕೆ ಮಾತ್ರ ದಯವಿಟ್ಟು ಮರಿಬೇಡಿ. ಪ್ರತಿಯೊಬ್ಬರು ದಯವಿಟ್ಟು ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಮಹಾಚಂಡಿಕಾ ಯಾಗವನ್ನ ನಾವು ಪ್ರತಿ ಬಾರಿ ನವರಾತ್ರಿಯ ಆರಂಭ ಕಾಲದಲ್ಲಿಯೇ ಮಹಾಚಂಡಿಕಾ ಯಾಗವನ್ನು ಮಾಡ್ತೇವೆ ನಾವು. ಸೊ ಆದ್ರಿಂದ ಇಂಥ ಒಂದು ಅದ್ಭುತವಾದಂತಹ ನವಗ್ರಹನು ಮಹಾಚಂಡಿಕಾ ಯಾಗವನ್ನು ವರ್ಷಕ್ಕೊಮ್ಮೆ ಒಂದೇ ಸಲ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಕ್ಕಂಥದ್ದು. ಸೊ ಈಗ ನಾವು ಚಂಡಿಕಾ ಯಾಗವನ್ನ ಮಿಸ್ ಮಾಡ್ಕೊಂಡ್ರೆ ನೀವು ಅಂದ್ರೆ ಮತ್ತೆ ನೆಕ್ಸ್ಟ್ ಇಯರ್ಗೆ ಹೋಗ್ತದೆ ಅದು. ಸೊ ಆದ್ರಿಂದ ಪ್ರತಿಯೊಬ್ಬರು ಸಹ ಬಹಳ ಆಸೆ ಇರ್ತದೆ ಎಲ್ಲರಿಗೂ ಚಂಡಿಕಾ ಹೋಮ ಮಾಡಿಸ್ಬೇಕು ಅಂತ. ನಾಳೆಯ ದಿವಸ ಗ್ರಹಣ, ಮಹಾಸೂರ್ಯಗ್ರಹಣ, ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣದಂದು ಮಹಾಚಂಡಿಕಾ ಯಾಗ ಅಂದ್ರೆ ಆ ಕಾಂಬಿನೇಷನ್ನೇ ಬಹಳ ಅದ್ಭುತವಾದಂತಹ ಕಾಂಬಿನೇಷನ್ ಅದು. ಸೊ ಅದ್ರಿಂದ ದಯವಿಟ್ಟು ನೀವೆಲ್ಲರೂ ಸಹ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ 6361335497 ಈ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲರೂ ಸಹ.
ನಾಳೆ ಬೆಳಗ್ಗೆ ಮಹಾಲಯ ಅಮಾವಾಸ್ಯೆ ಮಹಾಸೂರ್ಯಗ್ರಹಣ. ಈ ಮಹಾಸೂರ್ಯಗ್ರಹಣ ಈ ವರ್ಷದ ಅಂದ್ರೆ 2024ನೇ ಇಸ್ವಿಯ ಕೊನೆಯ ಗ್ರಹಣ, ಕೊನೆಯ ಮಹಾಸೂರ್ಯಗ್ರಹಣ ಇದು. ಆದ್ರಿಂದ ಈ ಒಂದು ಮಹಾಸೂರ್ಯಗ್ರಹಣದ ವಿಶೇಷ ದುಷ್ಪ್ರಭಾವಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಶುಭ ಫಲಗಳೇ ಸಿಗುವಂತೆ ಆ ಭಗವತಿಯ ಅನುಗ್ರಹವಾಗಬೇಕು ಅನ್ನುವಂತಹ ದೃಷ್ಟಿಕೋನ. ಹಾಗೂ ವಿಶೇಷವಾಗಿ ಮಹಾಚಂಡಿಕಾ ಯಾಗ ಪ್ರತಿ ವರ್ಷದಂತೆ ನಮ್ಮ ಯಾಗಶಾಲೆಯಲ್ಲಿ ಈ ವರ್ಷವೂ ಸಹ ಮಹಾಚಂಡಿಕಾ ಯಾಗವನ್ನ ಮಾಡ್ತಾ ಇರತಕ್ಕಂಥದ್ದು. ಈ ಮಹಾಚಂಡಿಕಾ ಯಾಗ ಸೂರ್ಯಗ್ರಹಣ ಶಾಂತಿ ಹೋಮ, ಮಹಾಚಂಡಿಕಾ ಯಾಗ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ಇದೆಲ್ಲವೂ ಸಹ ನಾಳೆ ಬೆಳಗ್ಗೆ ನಮ್ಮ ಯಾಗಶಾಲೆ ನಡೆಯುತ್ತಾ ಇದೆ. ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾಳೆಯ ಈ ಎಲ್ಲ ಪೂಜೆಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದೂ ಸಹ ವಾಟ್ಸಪ್ ಮಾಡ್ಕೊಳ್ಬಹುದು. ಇಡೀ ಹೋಮಗಳು, ಎಲ್ಲ ಹೋಮಗಳು ಮಹಾಚಂಡಿಕಾ ಯಾಗ ಫುಲ್ Live ಇರುತ್ತೆ. ನಾಳೆ ಬೆಳಗ್ಗೆ 10:30ರಿಂದ ಹೋಮ ಶುರುವಾದ್ರೆ ಮಧ್ಯಾಹ್ನ ತನಕ ಕಂಟಿನ್ಯೂಸ್ ನಿಮಗೆ ಹೋಮ Live ಇರುತ್ತೆ ಹೋಮ. ಅದೇ ತರ ಮುಂದೆ ಬೆಳಗ್ಗೆ, ಅದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ ನಿಮಗೆ 6ರಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ನಾನೇ ಖುದ್ದು ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ, Live ಅಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ, ನೀವೆಲ್ಲರೂ ಸಹ ನೋಡ್ಕೊಳ್ಬಹುದಾಗಿತ್ತೆ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸಹ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಗೆ ಈ ಮಹಾಚಂಡಿಕಾ ಯಾಗದಲ್ಲಿ ಸಂಕಲ್ಪ ಸೇವೆಗೆ ಕೊಡುವಂತಹ ಪ್ರತಿಯೊಬ್ಬರಿಗೂ ಸಹ ನಾವು ವಿಶೇಷವಾಗಿ ಒಂದು ಒರಿಜಿನಲ್ ಪರಿಶುದ್ಧವಾದಂತಹ ಮಾಣಿಕ್ಯ ರತ್ನದ ಉಂಗುರವನ್ನ ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಆಮೇಲೆ ದಾನ ಮಾಡ್ಲಿಕ್ಕೆ ಒಂದು ಸೂರ್ಯಬಿಂಬವನ್ನು ಸಹ ಕೊಡ್ತೇವೆ ಸೂರ್ಯಗ್ರಹಣದ ಒಂದು ದೋಷ ಪರಿಹಾರಕ್ಕೆ. ಅದನ್ನ ನೀವು ಇದೆಲ್ಲ ಸ್ಪೀಡ್ ಪೋಸ್ಟಲ್ಲಿ ಬರುತ್ತೆ ನಿಮಗೆ. ಮಹಾಚಂಡಿಕಾ ಯಾಗ ಅಂದಾಗ ಭಸ್ಮ ಸ್ವಲ್ಪ ಆರ್ಲಿಕ್ಕೆ ಒಂದೆರಡು ದಿನ ಬೇಕು. ಸೊ ಒಂದು ದಿನ ಬಿಟ್ಟು, ಅಂದ್ರೆ ಇವತ್ತು ನಾಳೆ ಹೋಮ ಅಂದ್ರೆ ನಾಡಿದ್ದು ಬಿಟ್ಟು ಆಚೆ ನಾಡಿದ್ದು ನಿಮಗೆಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವಂತಹ ವ್ಯವಸ್ಥೆ ಮಾಡ್ತೇವೆ, ಭಸ್ಮಾದಿಗಳನ್ನೆಲ್ಲ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಈಗ ಯಾಕೆಂದ್ರೆ ಚಂಡಿಕಾ ಹೋಮ ಬಹಳ ದೊಡ್ಡದಾಗಿರುತ್ತೆ, ಆದ್ರಿಂದ ಆ ಅಗ್ನಿ ತುಂಬಾ ದೊಡ್ಡದಾಗಿ ಉರಿತಾ ಇರುತ್ತೆ ಜೋರಾಗಿ. ಸೊ ನಾವು ಅದನ್ನ ಭಸ್ಮ ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಿಧಾನವಾಗಿ ನಾವು ನಾಳೆ ಹೋಮ ಅಂದ್ರೆ ನಾಡಿದ್ದು ಅದೆಲ್ಲ ಭಸ್ಮ ತೆಗೆದು ಆಚೆ ನಾಡಿದ್ದೇ ಪ್ರಸಾದವನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಗೆ ಮಹಾಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಿರೋದು ನಾಳೆ ರಾತ್ರಿ. ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಆಚರಣೆಗಿಲ್ಲ, ಆದ್ರೆ ಫಲ ಖಂಡಿತವಾಗಿ ಇರುತ್ತದೆ ದ್ವಾದಶ ರಾಶಿಗಳಿಗೂ ಸಹ. ಮೇಷರಾಶಿಯವರಿಗೆ ಶುಭ ಫಲ, ವೃಷಭ ರಾಶಿಯವರಿಗೆ ಮಿಶ್ರ ಫಲ, ಮಿಥುನ ರಾಶಿಯವರಿಗೆ ಅಶುಭ ಫಲ, ಕರ್ಕಾಟಕ ರಾಶಿಯವರಿಗೆ ಶುಭ ಫಲ, ಸಿಂಹ ರಾಶಿಯವರಿಗೆ ಮಿಶ್ರ ಫಲ, ಕನ್ಯಾ ರಾಶಿಯವರಿಗೆ ಅಶುಭ ಫಲ, ತುಲಾ ರಾಶಿಯವರಿಗೆ ಅಶುಭ ಫಲ, ವೃಶ್ಚಿಕ ರಾಶಿಯವರಿಗೆ ಶುಭ ಫಲ, ಆಮೇಲೆ ಧನುರ್ರಾಶಿಯವರಿಗೆ ಶುಭ ಫಲ, ಮಕರ ರಾಶಿಯವರಿಗೆ ಮಿಶ್ರ ಫಲ, ಕುಂಭ ರಾಶಿಯವರಿಗೆ ಹಾಗೂ ಕುಂಭರಾಶಿಯವರಿಗೆ ಅಶುಭ ಫಲ, ಮೀನರಾಶಿಯವರಿಗೆ ಮಿಶ್ರ ಫಲ. ಹೀಗೆ ದ್ವಾದಶ ರಾಶಿಯವರಿಗೂ ಸಹ ನಾಳೆಯ ಒಂದು ಗ್ರಹಣದ ಫಲಾಫಲಗಳು ಇದ್ದೇ ಇರುತ್ತೆ. ಅಶುಭ ಫಲ ಇರೋರಿಗೆ ಶುಭ ಫಲ ಬೇಗ ಸಿಗುವಂತಾಗಬೇಕು.